ನಮ್ಮದು ಚಹಾ ಎಲ್ಲ ಆಯಿತು. ಇವತ್ತು ನಮಗೆ ಬೆಳಿಗ್ಗೆ ಇದು ನೋಡಿ, ಎಗ್ ಫ್ರೈಡ್ ರೈಸ್. ತುಂಬ ಸಮಯದ ನಂತರ ಎಗ್ ಫ್ರೈಡ್ ರೈಸ್ ಮಾಡಿದ್ದು. ಇಲ್ಲ ಪಲಾವ್ ಮಾಡ್ತಾರೆ. ಹಾಗೆ ಸ್ಪೈಸಿಯಾಗಿ ಪೆಪ್ಪರ್ ಪೌಡರ್ ಎಲ್ಲ ಹಾಕಿದ್ದಾರೆ.
ನೋಡಿಸದ
ಬೇಡ, ಇರಲಿ,
ಅಲ್ಲ, ಮೆಲ್ಲ ನೋಡ್ಲಿಕ್ಕೆ ಎಷ್ಟು ದೊಡ್ಡದುಂಟಂತ ಕಾಣ್ತದ.
ಬೇಡ ಬೇಡ, ದೊಡ್ಡದುಂಟು. ಹಾ, ಕಲಂಕ ಆಗಿದೆ ನೀರು. ಅಂದ್ರೆ ಇದು ಎಂತ ಮಳೆ ಜೋರು ಬಂತು, ಹಾಗೆ ನೀರು ಕಲಂಕ.
ಕಲಂಕ ಆಯ್ತು, ನಮಗೆ ಇಲ್ಲಿ ಬರ್ಲಿಕ್ಕೆ ಸಹ ಆಗುದಿಲ್ಲ. ಈ ಚಪ್ಪಲಿ ಚಪ್ಪಲಿ ದೊಡ್ಡದಾಯ್ತು.
ಅದು ಅದು ಗಂಬೂಟಿದ್ರೆ ಹಾಗೆ. ಈಗ ನನ್ನ ಸರದಿ ಕ್ರಾಸ್ ಮಾಡ್ಲಿಕ್ಕೆ.
ಹ್ಮ್ ಅದು ಚಪ್ಪಲಿ ಆಗಿ ಬರ್ಲಿಕ್ಕೆ ಆಗುದಿಲ್ಲ ಅಂತ.
ಅವ್ರು ಹೇಗೆ ಹೋದ್ರು, ಈ ಚಪ್ಪಲಿ ಹಾಕಿ ಆಗುದಿಲ್ಲ.
ಅದು ದೊಡ್ಡದಲ್ಲ, ಅದು ಬೆಂಕಿ ಆಯ್ತದ ಅದು.
ಮದ್ದಿಗೆ ಬಿಡ್ತಿದ್ದಾರೆ, ನಮ್ಮ ತೋಟದಲ್ಲ, ಮದ್ದು ಬಿಡ್ಲಿಕ್ಕೆ ಬೇರೆಯವರ ತೋಟದ್ದಿದು. ಮದ್ದು ಬಿಡ್ತಿದ್ದಾರೆ. ಮದ್ದು ಬಿಡ್ಲಿಕ್ಕೆ ಅಡಿಕೆಗೆ ಮರ ಹತ್ತುದು. ನಾವು ಬೊಳ್ಳದಲ್ಲಿ ಹೋಗ್ತಿದ್ದೇವೆ. ಆ ಇಲ್ಲಿ ಉಂಟಲ್ಲ ಕೆರೆ ಹತ್ರ ಬಂದದ್ದು, ಫುಲ್ಲಾಗಿದೆ ನೀರು. ಸ್ವಲ್ಪ ಜೋರು ಮಳೆ ಬಂದ್ರೆ ಉಂಟಲ್ಲ ಮುಳುಗ್ತದೆ, ಸಮುದ್ರನೇ ಆಗ್ತದೆ ಅಷ್ಟು.
ಇದು ಮರ ಬೀಳಿಕೆ ಆಗಿದೆ ಅಂತದು.
ಹಾ, ಬಗ್ಗಿದೆ ಅಲ್ಲ.
ಇಲ್ಲಿ ಇಲ್ಲಿವರೆಗುಂಟು ಬೀಳಿಕ್ಕಿಲ್ಲ ಅಲ್ಲ ಕಾಲಾಗೆ.
ಹಾ ನೋಡಿ, ಹಾ ಹಾ ಇಲ್ಲಿಕ್ಕಿಲ್ಲ, ಇದು ಫುಲ್ ಬಗ್ಗಿದೆ. ಮತ್ತೆ ಇಲ್ಲಿ ನೀರುಂಟಲ್ಲ, ನಾವು ಅಲ್ಲಿ ಕೆಳಗೆ ತನಕ ಅವತ್ತು ಹೋಗ್ತಾ ಇದ್ದೆವು, ಈಗ ಫುಲ್ ನೀರಾಗಿ ಇಲ್ಲಿ ತನಕ ನೀರು ಬಂದಿದೆ ನೋಡಿ.
ಯಬ್ಬಾ, ತುಂಬಾ ನೀರುಂಟು ಇದರಲ್ಲಿ ಈಗ.
ಹೌದು, ಅದು ಮರ ಫುಲ್ ಬಗ್ಗಿದೆ.
ಆ ಜಾಸ್ತಿ ಬಗ್ಗಿದೆ ಅಂತಲ್ಲ, ಇರ್ಲಿ ತೊಡಕಾಗಿ ನಿಲ್ದು ಬೇಡ ಅಂತ.
ಹ್ಮ್ ಹಾ, ಬೀಳ್ಬೋದು ಒಂದು ತುಂಬಾ ಬಗ್ಗಿ, ಅದು ನಮಗೆ ಕಾಣುದಾ ಅಂತ ಅಲ್ಲ ಅಲ್ಲ.
ಅಲ್ಲಲ್ಲ, ಇಷ್ಟು ಕೈಗೆಲ್ಲ ಎಳೆಸ್ತಿರ್ಲಿಲ್ಲ.
ಹಾ, ಬಗ್ಗಿದೆ ನೋಡಿ ನೀರು ಎಷ್ಟು ಫುಲ್ ಆಗಿದೆ, ನಿಮ್ಗೆ ಅದು ಗೊತ್ತು ಕಾಣುದಿಲ್ಲ. ನಾವು ಅಲ್ಲಿ ಅಲ್ಲಿ ಇಳಿದು ಹೋಗ್ತಿದ್ದೆವು, ಅಷ್ಟು ನೀರು ಖಾಲಿಯಾಗಿತ್ತು. ಈಗ ಮಳೆ ತುಂಬಾ ಅಲ್ಲ, ಹಾಗೆ. ಸೊಳ್ಳೆಯನ್ನು ಸಾಯಿಸಿದೆ, ಸಾಸಿವೆ ಎಣ್ಣೆ ಹಚ್ಚಿದ್ದೇನೆ, ಅದು ಸೊಳ್ಳೆ ಕಚ್ಚುದು ಮಾತ್ರ ಬಿಡುದಿಲ್ಲ. ಹಾಗೆ ಇದು ಎಂತಪ್ಪ, ಇಲ್ಲಿ ಮರ ಇದಾಗಿದೆ, ಬಗ್ಗಿದೆ. ಈಗ ಆಚೆ ಹೋಗ್ಬೇಕು. ಕರ ನೀರಾಗಿದೆ ಇದು ಜಾಸ್ತಿ.
ಹ್ಮ್ ಸಮುದ್ರನೇ ಆಗಿದೆ.
ಇನ್ನು ಹಾ ಜಾಸ್ತಿ ಮಳೆ ಬಂದ್ರೆ ಫುಲ್ ಈಚೆ ಬರ್ಬೋದು ನಮ್ಮ ಮನೆ.
ನಾವು ಮನೆಯೊಳಗೆ ಬರ್ಬೋದು, ಫುಲ್ಲಾಗಿ ನೀರು.
ಹೌದಾ ಅಂತ ಮನೆ ಆಚೆ ಬರ್ಬೋದಾ ಅಂತ.
ಭಯಂಕರ ನೀರುಂಟು ನೋಡಿ ಅಲ್ಲಿ ಆ ಸೈಡ್ ಬಳ್ಳ.
ಪರ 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 ಕೇಳ್ತಾ ಉಂಟು. ಬೊಳ್ಳ ಬಂದು ಇಲ್ಲಿ ಸಹ ಕೆರೆ ಫುಲ್ ಆಗಿದೆ. ಫುಲ್ ಇಲ್ಲಿಂದ ಹೋಗುದು ನೋಡಿ, ಇಲ್ಲಿಂದ ಇಲ್ಲಿಂದ ಆಗಿ ಆ ಬೊಳ್ಳಕ್ಕೆ ಸೇರುದು. ಆ ಅಲ್ಲಿಗೆ ಸೇರುದಲ್ಲಿ ಉಂಟು ಇಲ್ಲಿ ಅಲ್ಲಿ ಚಿಕ್ಕ ಇದು ಪಾಪು.
ಒಂದು ಬಿದ್ದಿದೆ.
ಹಾ, ಆ ನೀರು ಇಲ್ಲಿಂದ ಬರುದು, ಅದಕ್ಕೆ ಸೇರುದು ಹೋಗಿ ಆ ಬೊಳ್ಳಕ್ಕೆ, ಆ ಕೆರೆಯ ನೀರು.
ಹ್ಮ್ ಕೆರೆಯ ನೀರು ಇಲ್ಲಿಗೆ ಬಂದು, ಇಲ್ಲಿಂದ ಬಂದು ಇಲ್ಲಿಗೆ ಸೇರ್ತದೆ ಅಲ್ಲಿ.
ಗೊಬ್ಬ ಕೇಳ್ತಾ ಉಂಟು, ಅಲ್ಲಿ ದೊಡ್ಡದ ಇದೇ ಆಗಿದೆ.
ಹೌದು, ಸೊಪ್ಪು ಫುಲ್ಲು ತಗೊಂಡು ಹೋದ್ರು ಅಲ್ಲಿಂದ. ನೋಡಿ ರಥ ಹೂ ಚಂದ ಉಂಟಲ್ಲ, ಹೀಗೆ ಬೇರೆ ಹೆಸರು ಇರ್ಬೋದು, ನಾವು ರಥ ಹೂ ಅಂತ ಹೇಳುದು. ಅಲ್ಲಿ ಸೊಪ್ಪು ಕಟ್ ಮಾಡಿದ್ದಾರೆ, ಹಾಗೆ ಚಂದ ಕಾಣ್ತದೆ ನೀರು.
ಇದು ಬೊಳ್ಳುಗಳು ಎಷ್ಟು ದೊಡ್ಡದು,
ಹ್ಮ್ ಇದು ಎಂತ ಇದು ಬೆಣಚಿಗಲ್ಲಲ್ಲ, ದೊಡ್ಡದು ಇಲ್ಲಿ.
ಬೆಣಚುಗಲ್ಲು ಬೆಣಚುಗಲ್ಲು ದೊಡ್ಡ.
ಇಲ್ಲಿ ಮೊನ್ನೆ ಏಡಿ ಹಿಡಿಲಿಕ್ಕೆ ವಾಪಸ್ ಬಂದಿದ್ದಾರೆ, ಅವರಿಗೆಲ್ಲ ಏಡಿ ತುಂಬಾ ಸಿಕ್ಕಿದೆ ಅಂತೆ. ನಮ್ಮ ಹತ್ರ ಮನೆಯವರಲ್ಲ, ಇನ್ನೊಬ್ರು ತುಂಬಾ ಏಡಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು. ಹ್ಮ್ ಬೊಲ್ಲುಗಲ್ಲು ತುಂಬಾ ಉಂಟಲ್ಲ.
ಅವ್ರು ಕಟ್ಟಿದ್ದಾರೆ, ಇರ್ಲಿಲ್ಲ ಅವತ್ತು, ಮೊನ್ನೆ ಇರ್ಲಿಲ್ಲ.
ಹಾ, ಹಲಸಿನ ಹಣ್ಣು ಎರಡು ಮರ ಉಂಟು, ಇಲ್ಲಿ ಒಂದು ಅಲ್ಲಿ ಒಂದು. ಈ ಒಂದು ಚಪ್ಪಲ್ ಹಾಕಿ ಧೈರ್ಯ, ಎಂತ ಇರ್ಲಿಕ್ಕಿಲ್ಲ ಅಂತ.
ಹೌದು, ತರ ಮರ ಹೋಗುದು ಚಪ್ಪಲಾಗಿದೆ, ಇಲ್ಲಾದ್ರೆ ಉಂಟಲ್ಲ ಈಗ ಹೋಗ್ಲಿಕ್ಕೆ ಆಗುದಿಲ್ಲ.
ತಾರ ಮರ ಹೋಗುದೆ ಆಗುದಿಲ್ಲ. ಮತ್ತೆ ಹಾವೆಲ್ಲ ಇದ್ರೆ ಅಡಿಯಲ್ಲಿ ಗೊತ್ತು ಸಹ ಆಗುದಿಲ್ಲ ಇದ್ರಲ್ಲಿ ಕೆಳಗೆ. ಎಂತ ಎಂತ ಕಪ್ಪೆಯ ಇಲ್ಲಿ?
ದೊಡ್ಡದು
ಆ ಎಲ್ಲಿ ಅದು ಅಡ್ಡ ಉಂಟು ಆಯ್ತಾ.
ಹಾ
ಕಪ್ಪೆಯನ್ನು ದೂಡುವ ಹರಸಾಹಸ ಹಾರಿತು, ದಬಕ್ಕಂತ ಹಾರಿತು, ನೀರಿಗೆ ಹಾರಿತಾ ಅಂತ, ಹ ಹಾರಿತಾ ಅಂತ ಬದುಕಂತ ಕೇಳಿತು.
ಇಲ್ಲ ಇಲ್ಲಿ ಉಂಟು, ಇಲ್ಲಿ ಉಂಟು,
ಹಾ ಜರ್ದಿದೆ.
ಇಲ್ಲಿ ಸಹ ಜಾರ್ದಿದೆ. ಅವ್ರ ಮಳೆ ಜಾಸ್ತಿ ಬಂದು
ಹಾ ನೀರು ಈಚೆ ಜಾಸ್ತಿ ಆಗಿದೆ ಅಂತ.
ಅಲ್ಲ, ಅವಸರ ಬಂದಿದೆ.
ಹಾ ಇಲ್ಲಿ ಸಹ ಜರ್ದಿದೆ. ಹಲಸಿನಕಾಯಿ ಗಮ್ಮತ್ತುಂಟು ಎಲ್ಲ ಮರದಲ್ಲಿ ಹಲಸಿನ ಹಣ್ಣು.
ಅದು ಮಾತ್ರ ಇದು ಅಂತ ಕಾಣ್ತದೆ. ಆ ಇದು ಎಂತದ್ದು ತುಳು, ಅದು ಪಚಿಕ್ಕಾಗ್ತದೆ ಅದು ಅದು
ಹಾ ತುಳುವೆ ನೋಡಿ, ಇಲ್ಲಿ ಅಡಿಕೆ ಮರ ಬಿದ್ದಿದೆ. ಮಳೆಗೆ ಮಳೆ ಸ್ವಲ್ಪ ಬಿಟ್ಟಿದಿಂದ ಬಂದದ್ದು. ಇಲ್ಲಿ ಒಂದು ಬಿದ್ದಿದೆ, ಒಂದು ಅಥವಾ ಒಂದು ಬಿದ್ದಿದೆ ಇದು ಮರಗಳು.
ಹೌದಂತ ಇದದು ಇದು ಕಾಣಿ ಜರ್ದು ಹೋಗಿದೆ.
ಈ ಚಪ್ಪಲು ಎಲ್ಲೂ.
ಆಗ ಅಲ್ಲಿ ಬರದ್ದದು ಇದು ಬಿದ್ದದಲ್ಲ ಅಲ್ಲಿ ಇದು ಬಿದ್ದದ್ದು.
ಹ್ಮ್ ಹಾ ಜಾರಿದೆ ಹೌದು. ಇಲ್ಲಿ ನೋಡಿ ಬರೆ ಜಾರಿದಲ್ಲ, ಮೊನ್ನೆ ಜಾರಿದ ಅಂತ.
ಹ್ಮ್ ಮರ ಬಿದ್ರೆ ಜಾರಿದೆ. ಹಾ, ಮೊನ್ನೆ ಜಾರಿದೆ, ಈಗೆಲ್ಲ
ಹ್ಮ್ ಈಗ ಮರ ಬೀಳ್ತದೆ ಮಾತ್ರ ಅಲ್ಲ.
ಅಲ್ಲ, ಅದ್ರಲ್ಲಿ ಮಾವಿನ ಹಣ್ಣು ಆಗ್ತದೆ.
ಇಲ್ಲಿ ಸಹ ಬಾರಿ ಜಾರಿ ಬಿದ್ದಿದೆ.
ಎಲ್ಲ ಜಾರಿ ಹೋಗಿದೆ ಈ ಸಲ ಮಳೆಗೆ ಉಂಟಲ್ಲ, ಎಲ್ಲ ಜರ್ದು ಜರ್ದು ಹೋಗಿದೆ.
ಯಬ್ಬಾ ಎಂತದ ಓಡಿತು.
ಓ, ಬಾರಿ ಜಾರಿದೆ ಇಲ್ಲಿ ಕೂಡ.
ಹ್ಮ್ ಎಲ್ಲ ಜಾರಿ ಆಯ್ತು.
ಹೋಗುವ, ಎಂತ ಅವಸ್ಥೆ ಈ ಮಳೆಗೆ. ಈ ಸಲ ಜಾಸ್ತಿ ಬಾರೆ ಜಾರಿ ಬಿದ್ದದ್ದು,
ಹ್ಮ್ ಬರ ಜಾರಿದೆ ಬೀಳುದಲ್ಲ ಎಲ್ಲ ಕಡೆ ಕೂಡ, ನಮ್ಮಾಚೆ ಬರ ಜಾರಿದೆ ಆಯ್ತು.
ಜಾಸ್ತಿ. ಹ್ಮ್, ಎಷ್ಟು ಸಲ ಬಿದ್ದಿದೆ. ಈಗ ಸ್ವಲ್ಪ ಬಿಸಿಲು ಬಂತು.
ಹ್ಮ್ ನೋಡಿ ಒಲಿ ನೋಡಿ, ಇದು ಮೂಡೆ ಕಟ್ತೇವಲ್ಲ ಅದು, ಮತ್ತೆ ಪಜೆ ಮಾಡ್ತೇವೆ ಅಂದ್ರೆ ಚಾಪೆ ಮಾಡ್ತೇವೆ ಅದೇ ಇದು. ಸ್ವಲ್ಪ ತೆಗಿಯುವ ಅಂತ, ಜಾಸ್ತಿ ಬೇಡ, ಸ್ವಲ್ಪ ತೆಗಿ ತಗೊಂಡು ಹೋಗ್ತೇನೆ. ಕೇದಾಗೆ ಆಗ್ತಲ್ಲ ಅಲ್ಲಿ ಇದ್ರಲ್ಲಿ ಕೇದಾಗೆ.
ಯಾಕೆ ಹೂವು ಆಗ್ತದೆ.
ಹ್ಮ್ ಇದ್ರಲ್ಲಿ ಮುಳ್ಳುಂಟು.
ಚಾಪೆ ಮಾಡುವುದು ಇದ್ರಲ್ಲೇ ನೋಡಿ. ಬಾ, ಇದ್ರ ಬಗ್ಗೆ ಇದು ಅಜ್ಜಿ, ನನ್ನ ಅಜ್ಜಿ ಎಲ್ಲ, ಅಜ್ಜ ಅಜ್ಜಿ ಎಲ್ಲ ಚಾಪೆ ಮಾಡ್ತಿದ್ರು ಇದ್ರಲ್ಲಿ.
ಚಾಪೆ ಮಾಡ್ತಿದ್ರು,
ನಮ್ಮ ಮನೆಯಲ್ಲಿ ಚಾಪೆ ಉಂಟು, ನಿಮ್ಗೆ ತೋರಿಸ್ತೇನೆ. ಇವರೆಲ್ಲ ಬಂದು ಇದರಲ್ಲಿ ಕೇದಾಗೆ ಹೂವು ಆಗ್ತದೆ. ಮತ್ತೆ ಇದ್ರ ಮೂಡೆ ಕಟ್ತಾರೆ.
ದೋಸೆ ಎಲ್ಲ ಹಾಕ್ಲಿಕ್ಕೆ ನಮ್ಮ ಕುರುವೆ ಅಂತ ಹೇಳ್ತೇವೆ ನಾವು, ಅದು ಮಾಡ್ತಾರೆ ಇದರಿಂದವೇ. ಮತ್ತೆ ಬೇರೆ ಬೇರೆ, ಮತ್ತೆ ಇದು ವೀಳ್ಯದೆಲ್ಲ ತಿನ್ಲಿಕ್ಕೆ ಚಿಕ್ಕದೊಂದು ಇದು ಮಾಡ್ತಾರೆ, ಎಂತದು ಚಿಕ್ಕ ಕುರುವೆ ನಮ್ಮ ಮನೇಲಿ ಉಂಟು, ವೀಳ್ಯದೆಲ್ಲ ತಿನ್ಲಿಕ್ಕೆಲ್ಲ ಮಾಡ್ತಾರೆ ಇದರದ್ದೇ ಚಿಕ್ಕದೊಂದು ಬುಟ್ಟಿಯಾಗೆ. ಮತ್ತೆ ಬೇರೆ ಬೇರೆ ಇದ್ರ ಆದ್ರೆ ಈಗಲ್ಲ ಹಸಿ ಅಲ್ಲ, ಅದನ್ನು ಇದನ್ನು ತಗೊಂಡು ಹೋಗಿ ಒಣಗ್ಲಿಕ್ಕೆ ಹಾಕಿ ಇದರ ಮುಳ್ಳು ಎಲ್ಲ ತೆಗಿಲಿಕ್ಕೆ, ಇದರಲ್ಲಿ ಮುಳ್ಳುಂಟು ನೋಡಿ, ಈ ಮುಳ್ಳ ಎಲ್ಲ ತೆಗೆದು ಇದೆಲ್ಲ ತೆಗೆದು ಮತ್ತೆ ಮೂಡೆ ಕಟ್ಟುದು.
ಇದು ಡ್ರೈ ಆಗ್ಬೇಕಲ್ಲ, ಒಣಗಿ
ಮತ್ತೆ ಪಜೆ ಮಾಡುವಾಗ ಕೂಡ ಹಾಗೇನೆ.
ದೊಡ್ಡ ಮರ ಆಗ್ತದಲ್ಲ ನೋಡಿ, ಎಷ್ಟು ಉದ್ದ ಹೋಗಿದೆ, ದೊಡ್ಡದಾಗಿದೆ.
ಇಷ್ಟು ಇದು ದೊಡ್ಡದಾಗಿತ್ತು, ದೊಡ್ಡದು ಅದು ಕಟ್ ಮಾಡಿದ್ದಾರೆ, ಹಾಗೆಲ್ಲ ದೊಡ್ಡದಾಗ್ತಿತ್ತು. ಈಗಿನ ಮಕ್ಕಳಿಗೆಲ್ಲ ಈ ಎಲೆದೆಲ್ಲ ಗೊತ್ತೇ ಇಲ್ಲ, ಮೂಡೆ ಮಾಡ್ಲಿಕ್ಕೆ ಆಗ್ತದೆ, ಪಜೆ ಮಾಡ್ಲಿಕ್ಕೆ ಆಗ್ತದೆ, ಅಂದ್ರೆ ಚಾಪೆ ಮಾಡ್ಲಿಕ್ಕೆ ಆಗ್ತದೆ, ಯಾರಿಗೂ ಕೂಡ ಗೊತ್ತಿಲ್ಲ. ಈಗಿನ ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕು. ಮೊದಲಿನ ಕಾಲದಲ್ಲಿ ಹೀಗೆಲ್ಲ ಮಾಡ್ತಿದ್ರು. ಈಗಿನ ಮಕ್ಕಳಿಗೆ ಇದು ಇಡ್ಲಿ ಎಲ್ಲ ಎಂತದ್ದು ಮೂಡೆದ್ದು ಮಾಡಿ ಕೊಟ್ಟರೆ ಕೊಟ್ಟಿಗೆ, ಮೂಡೆ ಕೊಟ್ಟಿಗೆ ತಿಂತಾರೆ, ಯಾವ ಎಲೆದಂತ ಗೊತ್ತಿಲ್ಲ. ಇದೇ ಎಲೆ ನೋಡಿ, ಈ ಎಲೆಯಿಂದಲೇ ಮಾಡುದು ಮೂಡೆ. ಈ ಮುಳ್ಳೆಲ್ಲ ತೆಗೆದು ಸ್ವಲ್ಪ ಬಾಡ್ಬೇಕು, ಇದ್ರದ್ದು ಕಟ್ಟಾಗ್ತದೆ ಅದು ನೋಡಿ, ಹೀಗೆ ಮಾಡುವಾಗ ಕಟ್ಟಾಗ್ತದೆ. ಬಾಡಿ ಮತ್ತೆ ಬಾಡಿಸಾದ ಮೇಲೆ ಮತ್ತೆ ಮೂಡೆ ಕಟ್ಟಿ ಅದರದ್ದೇ ಇದು ಮಾಡುದು ಮೂಡೆ. ಸ್ವಲ್ಪ ತಾಗಿದ್ರೆ ಕೂಡ ಅದ್ರಲ್ಲಿ ಮುಳ್ಳು ಉಂಟು ನೋಡಿ, ಆ ಮುಳ್ಳು ಉಂಟು, ಸ್ವಲ್ಪ ತಾಗಿದ್ರೆ ಕೂಡ ಉಂಟಲ್ಲ ರಕ್ತ ಬರ್ತದೆ. ಈ ಮಕ್ಕಳಿಗೆಲ್ಲ ಇದನ್ನು ಮುಟ್ಲಿಕ್ಕೆ ಬಿಡ್ಬಾರ್ದು.
ಅದ್ರಲ್ಲಿ ಇದೆ ಮುಳ್ಳು, ಮುಳ್ಳು ನೋಡಿ.
ಮುಳ್ಳು ಇದರಲ್ಲಿ ಮುಳ್ಳುಂಟು, ಅಡಿ ಭಾಗದಲ್ಲಿ ಮುಳ್ಳುಂಟು. ಹೀಗೆ ಇದು ತಾಗಿದೆ ಸ್ವಲ್ಪ ಬಾರಿ ಜಾಗ್ರತೆ ಈ ಮುಳ್ಳನ್ನೆಲ್ಲ ತೆಗೆದು ಇಲ್ಲಿ ಸೈಡಿನೆಲ್ಲ ತೆಗೆದು ಮತ್ತೆ ಮೂಡೆ ಕಟ್ಟುದು.
ಹ, ಅಡಿಯಲ್ಲಿ
ನಾವು ಚಿಕ್ಕಿರುವಾಗ ತಲೆಗೆಲ್ಲ ಹೂ ಹಿಡಿದುಕೊಂಡು ಬರ್ತಿದ್ವಿ ಹೀಗೆ, ಸ್ವಲ್ಪ ಕೇದಾಗೆ ಹೂ ಇಷ್ಟು ದೊಡ್ಡದಿತ್ತು, ಅದು ಹಳದಿಯಾಗಿ ಇರ್ತದೆ.
ಕೇದಾಗೆ ಹೂವು
ಈಗ ಈ ಸಲ ಇಲ್ಲ, ಯಾವ ಟೈಮಲ್ಲಿ ಆಗುದು ನಂಗೆ ಗೊತ್ತಿಲ್ಲ. ಈಗ ಅದನ್ನ ಹೀಗೆ ಮಡಚಿ ನನ್ನ ಅಮ್ಮ ಎಲ್ಲ ತಲೆಗೆ ಇಡ್ತಿದ್ರು ಹೀಗೆ, ಇಷ್ಟೇ ಹುಳಿಯನ್ನು ಹಳದಿರ್ತಿತ್ತು. ನನ್ನ ಅಮ್ಮ ನನ್ನ ಅಪ್ಪ ಎಲ್ಲ ಉಂಟಲ್ಲ ಇದರದ್ದು ಚಾಪೆ ಮಾಡ್ತಿದ್ರು. ಇದನ್ನು ತಕೊಂಡು ಹೋಗಿ ಎಲ್ಲಾಂದ್ರೆ ಬೇರೆ ತಂದು ದೂರದಿಂದ ತಂದು ಅದನ್ನು ಒಣಗಿಸಿ ಈ ಮುಳ್ಳೆಲ್ಲ ತೆಗೆದು ಒಣಗಿಸಿ ಚಾಪೆ ಮಾಡ್ತಿದ್ರು ಅವತ್ತೆಲ್ಲ. ಚಾಪೆ ಎಲ್ಲ ಇದೆ, ಪ್ಲಾಸ್ಟಿಕ್ ಎಂತ ಕೂಡ ಇಲ್ಲ ಅವತ್ತು. ಒಂದು ಚಾಪೆ ಉಂಟು ನಮ್ಮ ಮನೇಲಿ, ಹಾಗೆ ಮನೆಗೆ ಹೋಗಿ ತೋರಿಸ್ತೇನೆ ನಿಮಗೆ ಯಾವ ಹೇಗೆ ಮಾಡ್ತಾರೆ ಅಂತ ಹೇಳಿ.
ನೋಡಿ, ಅಲ್ಲಿ ಬರೆ ಬಿದ್ದಿದೆ ನೋಡಿ, ಇಲ್ಲಿ ಕೂಡ ತುಂಬಾ ಬಿದ್ದಿದೆ ಈ ಸೈಡ್. ಇದು ಮುಳ್ಳು ನೋಡಿ, ಈ ಮುಳ್ಳನ್ನೆಲ್ಲ ತೆಗೆದು ಮಾಡುದಂತೆ ಒಣಗಿಸಿ.
ಹಾಗೆ ಅಲ್ಲಿ ಬಾರೆ ಬಿದ್ದಿದೆ ಒಂದು ಕಡೆ, ಅಯ್ಯೋ, ಒಂದು ಕಡೆ ಅಲ್ಲ, ತುಂಬ ಅಲ್ಲಿ ನೋಡಿ ಒಂದು ಫುಲ್ ಲೈನ್ ಬಿದ್ದಿದೆ.
ಎಲ್ಲ ಕಡೆ ಬಿದ್ದಿದೆ, ಎಲ್ಲ ಲೈನೇ ಬಿದ್ದಿದೆ. ಈಗ ಬಿದ್ದದ.
ಹಾಗೆ ಇಲ್ಲಿ ನಿಮ್ಗೆ ತೋರಿಸ್ತೇನೆ.
ಈಗ ಸ್ವಲ್ಪ ಬಿಸಿಲುಂಟಲ್ಲ,
ಹಾ, ಈಗ ಮಳೆ ಈಗ ಬಿಟ್ಟದ್ದು.
ಮಳೆ ಬಿಟ್ಟ ತಕ್ಷಣ ನಾವು ಇಲ್ಲಿಗೆ ಬಂದದ್ದು.
ಹ್ಮ್ ಇಷ್ಟರವರೆಗೆ ಬೆಳಿಗ್ಗೆ ಎಲ್ಲ ಜ- ಭಯಂಕರ ಗಾಳಿ ಮಳೆ ಇತ್ತು, ಈಗ ಬಿಟ್ಟದ್ದು ನೋಡಿ. ಇಲ್ಲಿ ನಿಮ್ಗೆ ಕಾಣ್ತದ ನೋಡಿ, ಹಿಂದೆ ಬರೆ ಬಿದ್ದಿದೆ, ಇದು ಫುಲ್ ಬಿದ್ದಿದೆ. ಹೋಗುವ ಇಲ್ಲಿ ಮಾತ್ರ ಒಂದು ಹೋಗುವ ದಾರಿ ಉಂಟಲ್ಲ, ಭಾರಿ ಚಂದ ಉಂಟು, ನಿಮ್ಗೆ ತೋರಿಸ್ತೇನೆ.
ಹೌದು,
ಆಚೆ ಫುಲ್ ಕ್ಲೋಸ್ ಆಗಿದೆ ನೋಡಿ, ಹೇ- ಹೇಗೆ ಉಂಟು, ಒಂಥರ ಚಂದ ಉಂಟು ಹೋಗುದು ದಾರಿ. ಹೋಗುವಲ್ಲ ಮನೆಗೆ, ಮಳೆ ಬರೋ ಮುಂಚೆ ಹೋಗುವ. ನೀರೆಂತ ಈ ರೀತಿ ಸೈಲೆಂಟ್ ಆಗಿದೆ? ಆಗ ಆ, ಆ, ಆಗ ಜುಳು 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 ಕೇಳ್ತು.
ಅದು ಸೈಲೆಂಟ್ ಅಂತ ಹೇಳಿದ್ರೆ ಇಲ್ಲಿ ಜಾಗ ಉಂಟು ಅದಕ್ಕೆ ಹೋಗ್ಲಿಕ್ಕೆಲ್ಲ. ಚುರು ಚುರು ಅಲ್ಲಿ ಮಾತ್ರ ಅದು.
ಆ
ನೋಡಿ, ಇದೇ ನೋಡಿ ಚಾಪೆ. ಆ ಎಲೆ ತೋರಿಸಿದಲ್ಲ ನಾವು ಆಗ, ಇದು ಕೊಟ್ಟಿಗೆ ಕಟ್ತೇವಲ್ಲ ಮೂಡೆ ಕೊಟ್ಟಿಗೆ, ಅದರದ್ದೇ ಇದು ಮಾಡಿದ್ದು ಚಾಪೆ ಮಲಗಲಿಕ್ಕೆ.
ಚಾಪೆ
ಅದನ್ನು ಸಪ್ಪು ಒಣಗಿಸಿ ಸಪೂರ ಸಪೂರ ತುಂಡು ಮಾಡಿ ಅದರ ಮುಳ್ಳೆಲ್ಲ ತೆಗೆದು ಈ ರೀತಿ ಮಾಡುದು ನೋಡಿ ಚಾಪೆ ಮಲಗಲಿಕ್ಕೆ. ಈಗೆಲ್ಲ ಪ್ಲಾಸ್ಟಿಕ್ ಬಂದೆ, ಈಗೆಲ್ಲ ಎಲ್ಲಿ ಉಂಟಲ್ಲ ಇಂತ ನೋಡ್ಲಿಕ್ಕೆ. ನೋಡಿ ಈ ರೀತಿ ಸಪೂರ ಸಪೂರ ತುಂಡು ಮಾಡ್ಲಿಕ್ಕೆ ಉಂಟು ಇದನ್ನು.
ನೋಡಿ ಈ ರೀತಿ ಹ್ಮ್.
ಸಪೂರ ಸಪೂರ ಅದರ ಮುಳ್ಳೆಲ್ಲ ತೆಗೆದು ಸಪೂರ ಸಪೂರ ತುಂಡು ಮಾಡಿ ಈ ರೀತಿ ಮಾಡುದು ಪಜೆಯನ್ನು.
ಚಂದ ಕಟ್ಲಿಕ್ಕೆ ಆಗ್ತದೆ ಈ ರೀತಿ.
ಹ್ಮ್ ನನ್ನ ಅಮ್ಮನಿಗೆಲ್ಲ ಇದು ಕಟ್ಟಲಿಕ್ಕೆ ಗೊತ್ತು, ನನಗೆ ಅಷ್ಟು ಗೊತ್ತಿಲ್ಲ. ಅದು ಇದು ಪಜೆ ಕಟ್ಟಲಿಕ್ಕೆ ನನಗೆ ಗೊತ್ತಿಲ್ಲ. ಮತ್ತೆ ಕುರುವೆ ಮತ್ತೆ ಇದು ಚಿಕ್ಕ ಚಿಕ್ಕದು ಅದೆಲ್ಲ ಗೊತ್ತುಂಟು, ಇದು ಗೊತ್ತಿಲ್ಲ ನನಗೆ.
ಚೆರ್ರಿ ತಂದದ್ದು ಇದು ನಾನು ಫಸ್ಟ್ ಟೈಮ್ ತಿನ್ನುದು, ತಿಂದಿದ್ದೇನೆ. ಅದು ಇದು ನೀರಲ್ಲಿ, ಇದು ಸ್ವೀಟ್ ಅಲ್ಲಿ ನೆನೆಸಿದ್ದದು, ಕೇಕ್ನ ಮೇಲೆ ಇರ್ತದೆ ನೋಡಿ, ಅದನ್ನು ಹೀಗೆ ಇಟ್ಟು ಅದನ್ನು ತಿಂದಿದ್ದೇನೆ. ಆದ್ರೆ ಈ ರೀತಿ ಹಸಿ ಮರದಿಂದ ತೆಗ್ದದ್ದು ಫಸ್ಟ್ ನಂಗೆ ಸಿಗುದು. ಟೇಸ್ಟ್ ಒಳ್ಳೇದುಂಟು, ನಾನು ತಿಂದಿದ್ದೆ, ಈಗ ತಿಂದೆ. ಒಂಥರ ಅಬ್ಲುಕ್ಕ ಗೊತ್ತುಂಟಾ ಯಾರಿಗಾದ್ರೂ ಗೊತ್ತಿರ್ಬೋದು, ನಂಗೆ ಹೆಸರು ಗೊತ್ತಿಲ್ಲ, ಅಬ್ಲುಕ್ಕ ಆ ರೀತಿಯ ಟೇಸ್ಟ್ ಚೆರ್ರಿ.
ದೊನ್ನೆ ಮೆಣಸೆಲ್ಲ ಹಾಳಾಗಿದೆ ತಂದದ್ದು. ಈಗ ಒಟ್ಟಿಯಾಗಿ ಪದಾರ್ಥ ಮಾಡ್ಲಿಕ್ಕೆ ಉಂಟು. ಬಟಾಟೆ ಉಂಟು ಎರಡು ಎರಡೇ ಇರುದು.
ದೊಣ್ಣೆ ಮೆಣಸಿನ ಇದು ಖಾರವ ಮೆಣಸು ಹಾಗೆ
ಇಲ್ಲ ಇಲ್ಲ ಖಾರ ಇಲ್ಲ, ಅದು ಬೀಜ ಖಾರ ಏನು ಬೀಜ ಎಲ್ಲ ತೆಗೆದು ಈಗ ಒಂದು ಪದಾರ್ಥ ಮಾಡ್ಲಿಕ್ಕೆ ಉಂಟು. ಬಟಾಟೆ ಎರಡೇ ಇರುದು, ಎಲ್ಲ ಖಾಲಿಯಾಗಿದೆ.
ಮಾಡುದು. ಇದು ಲೋ ಶುಗರ್ ಬಟಾಟೆ, ಇದು ಲಾಗಲ್ಲಿದೆ ಎಂದು ಮುಂಚೆ ಹೇಳಿದ್ದೇವೆ, ಅದುವೇ ಇದು.
ಮೊನ್ನೆ ಹೇಳಿದ್ದೇವೆ ಸ್ವಲ್ಪ ಪದಾರ್ಥ ಆಗಬೇಕು, ಮಧ್ಯಾಹ್ನ ಆಯ್ತು.
ಹಾ, ಮಧ್ಯಾಹ್ನ ಆಯ್ತಲ್ಲ ಹಾಗೆ.
ಹಾ
ಮತ್ತೆ ನೀವು ನೋಡಿದ್ರಲ್ಲ ಅದು ಹುಲಿ ಮಾಡುದು, ಅದು ಹಾಗೆ ಕಟ್ಟುದು ಗೊತ್ತಿತ್ತು ಹೇಗೆ ಕಟ್ಟುದಂತ. ಇವರೆಲ್ಲ ಕಟ್ಟುತ್ತಾರೆ, ಚಾಪೆ ಕಟ್ಟುದಿಲ್ಲ, ಬುಟ್ಟಿ ಬರ್ತಲ್ಲ ಅದೇ ಶೇಪಲ್ಲಿ ಬುಟ್ಟಿ. ಮತ್ತೆ ಕುರುವೆ, ಕುರುವೆ ಎಲ್ಲಿ ಉಂಟು ಇಲ್ಲಿ?
ಮತ್ತೆ ಕುರುವೆ, ಮತ್ತೆ ಅದು ಪ್ಲಾಸ್ಟಿಕ್ ಇರುದು.
ಹಾ, ಅದಿಲ್ವಾ ಮರದ್ದು, ಮರದ್ದು. ಹಾ ಹಾ ಅದಲ್ಲ, ಅದಕ್ಕಿಂತ ಚಿಕ್ಕದೊಂದು ಇತ್ತಲ್ಲ ಅದಿಲ್ಲ.
ಇದು ಇಂಥದ್ದು ನೋಡಿ, ಇಂಥದ್ದು ಮಾಡ್ಲಿಕ್ಕೆ ಆಗ್ತದೆ ನಮಗೆ ದೋಸೆ ಎಲ್ಲ ಆಗ್ಲಿಕ್ಕೆ.
ಹಾ
ಆದ್ರೆ ಈ ಸಪುರ ಬರುದಿಲ್ಲ, ಅದು ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಬರ್ತದೆ.
ಹ್ಮ್ ದೊಡ್ಡ ದೊಡ್ಡ. ಈಗಿನವರಿಗೆ ನೋಡಿ ಹೆಚ್ಚಿನ ಮಕ್ಕಳಿಗೆ ಗೊತ್ತಿಲ್ಲ, ನನಗೂ ಸಹ ಸರಿ ಗೊತ್ತಿರ್ಲಿಲ್ಲ, ಅವರು ಹೇಳುವಾಗ್ಲೇ ಗೊತ್ತಾದದ್ದು. ಅವತ್ತಿನ ವಿಷಯಗಳೆಲ್ಲ ಕೆಲವರಿಗೆ ಗೊತ್ತೇ ಇರುವುದಿಲ್ಲ, ಆ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಹಾಗೆ ಇದೆಲ್ಲ ಗೊತ್ತ ಗೊತ್ತಾಗ್ಬೇಕು ನನಗೆ. ಹಾಗೆ ಕೆಲವೊಂದು ಅವತ್ತಿನ ವಿಷಯಗಳೆಲ್ಲ ಗೊತ್ತಾಗ್ಬೇಕು. ಹಾಗೆ ಗೊತ್ತಾಗದೇ ಇದ್ರೆ ಎಲ್ಲ ತುಂಬಾ ಕಷ್ಟ. ಯಾಕೆ ಗೊತ್ತುಂಟ, ಹೀಗೆಲ್ಲ ಆದ್ರೆ ಹೇಗೆಲ್ಲ ಅಂದ್ರೆ ಹ್ಮ್ ನಾವು ಈಗ ಎಂತ ಸಹ ಕೆಲವರಿಗೆ ಆ, ಇಂಥದೆಲ್ಲ ಗೊತ್ತಿದ್ರೆ ಒಂದು ನಾಲೆಜ್ ಇರ್ತದೆ, ಆ ಹೀಗೆಲ್ಲ ಅವತ್ತು ಕಟ್ತಿದ್ರು ಹೀಗೆ. ಇನ್ನಿನ್ನು ಮುಂದೆ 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 ಉಂಟಲ್ಲ, ಗೊತ್ತೇ ಇರುದಿಲ್ಲ, ವಿಷಯವೇ ಗೊತ್ತಿರುದಿಲ್ಲ. ಹಾಗೆ ಹಾಗೆಲ್ಲ ವಿಷಯ ಹಾಗೆ ಹಾಗೆಲ್ಲ ಆಗ್ಬಾರ್ದು, ಗೊತ್ತೇ ಇಲ್ಲದಾಗೆ ಆಗ್ಬಾರ್ದು. ಯಾರಾದ್ರೂ ಒಬ್ರೊಬ್ರು ಅದು ಇದು ಆಗ್ತಾ ಇರ್ಬೇಕು, ಕಂಟಿನ್ಯೂ ಆಗ್ತಾ ಇರ್ಬೇಕು, ಗೊತ್ತ ವಿಷಯ ಗೊತ್ತಿರ್ಬೇಕು, ಹಾಗೆಲ್ಲ ವಿಷಯ. ಹಾಗೆ ಇನ್ನು ಪದಾರ್ಥ ಮಾಡಿ ಊಟ ಮಾಡ್ಲಿಕ್ಕುಂಟು, ಮಧ್ಯಾಹ್ನ ಆಗ್ತಾ ಬಂತು. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.